ನೀನಾದೆನಾ ಪ್ರೀತಿಯ ಹೊಸ ಅಧ್ಯಾಯದಲ್ಲಿ ವೇದ ಅವರು ಗಿಡಕ್ಕೆ ನೀರು ಹಾಕ್ತಾ ಇರ್ತಾರೆ. ರೋಡ್ ಮೇಲೆ ಡಂಗೂರ ಸಾರಿಕೊಂಡು ಕೃಷ್ಣನ ಹಬ್ಬದ ನಿಮಿತ್ತ ಮೊಸರು ಕುಡಿಕೆಯನ್ನು ಒಡೆಯೋದು ಡಂಗೂರ ಸಾರ್ತಾ ಹೇಳ್ತಾ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ವೇದ ಅದನ್ನು ನೋಡ್ತಾರೆ. ಅದನ್ನು ನೋಡಿ ಹೆಸರು ಕೊಡೋದಕ್ಕೆ ಬರ್ತಾರೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಎಲ್ಲ ಹುಡುಗರನ್ನ ಕರ್ಕೊಂಡು ಬಂದು ವಿಕ್ರಮ್ ವೇದಾರ ಮನೆಯಲ್ಲಿ ಬಂದು ಆ ವೇದನ ಅಪ್ಪನಿಗೆ ಹಿಡ್ಕೊಂಡು ತಲೆಗೆ ಹೊಡೆಯೋದಕ್ಕೆ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ವೇದ ಬಂದು ಎಲ್ಲರನ್ನೂ ದೂಕಿ ಬಿಡಿಸ್ತಾಳೆ. ನೋಡು, ನಾಳೆ ಒಳಗೆ ದುಡ್ಡು ಕೊಡಬೇಕು, ಇಲ್ಲಾಂದರೆ ಆ ಜಾಗದಲ್ಲಿ ಅಂಗಡಿ ಇತ್ತು ಅನ್ನೋದನ್ನು ಯಾರಿಗೂ ಗೊತ್ತಾಗ್ಬಾರ್ದು, ಆ ರೀತಿ ಮಾಡಿಬಿಡ್ತೀನಿ ಅಂತ ವಿಕ್ರಮ್ ಅವರು ಹೇಳಿರ್ತಾರೆ. ವೇದ ಅವರು ಅಲ್ಲಿ ಕಾರ್ ಹತ್ರ, ಅಂದರೆ ಅವರು ಜೀಪ್ ಹತ್ರ, ವಿಕ್ರಮ್ ಅವರು ಜೀಪ್ ಹೊಡ್ಕೊಂಡು ಬಂದಿರ್ತಾರಲ್ಲ, ಅಲ್ಲಿದ್ದಾಗ ವೇದಾಗ ಮುಖಕ್ಕೆ ಆ ಕೆಸರು ತಾಗೋ ಹಾಗೆ ಮಾಡಿದರು. ಯಾಕಂದರೆ ಜೀಪ್ಗೆ ಒಂದೇ ಸರಿ ಎಕ್ಸಿಲೇಟ್ರ್ ಕೊಟ್ಟು ಗಾಡಿ ಗಾಲಿ ತಿರುಗ್ತಾ ಇದ್ದಂಗೆ ವೇದನ ಮುಖಕ್ಕೆ ಬಂದು ಆ ಕೆಸರು ಮುಖಕ್ಕೆ ತಾಗುತ್ತೆ ಇವತ್ತಿನ ಸಂಚಿಕೆಯಲ್ಲಿ. ಆದರೆ ಇಲ್ಲಿ ಹೆಸರನ್ನು ಕೊಡೋದಕ್ಕೆ ಬರ್ತಾರೆ. ಹೆಸರನ್ನು ಕೊಟ್ಟು, ನೋಡಿ ನಾನು ವೇದ, ಹೆಸರು ಕೊಡಬೇಕು ಇಲ್ಲೇನಾ ಅಂತ ಕೇಳ್ತಾರೆ. ಹೌದು ಅಂತ ಹೇಳ್ತಾರೆ. ನಮಸ್ತೆ ಎಲ್ಲ ಹೇಳಿದ ನಂತರ ಹೆಸರು ಕೊಡ್ತಾರೆ. ಹೆಸರು ಕೊಟ್ಟ ನಂತರ ಅಲ್ಲಿ ಹುಡುಗರು ಇರ್ತಾರಲ್ಲ, ಅವರು ಫೋನ್ ಹಚ್ಚಿ ವಿಕ್ರಮ್ಗೆ ಹೇಳ್ತಾರೆ, ಹೀಗೆ ಹೆಸರು ಕೊಟ್ಟಿದ್ದಾರೆ ಅಂತ.